ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 12, 2025ರಂದು ಸೋಮವಾರ ಸಂಜೆ ಮೈಸೂರಿನ ರಾಮಾನುಜ ರಸ್ತೆಯಲ್ಲಿರುವ ಪ್ರಸಾದ್ ಸ್ಕೂಲ್ ಆಫ್ ರಿದಮ್ನ ವತಿಯಿಂದ ಯೋಧ ನಮನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕೆಆರ್ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಶ್ರೀವತ್ಸ ರವರು ಮತ್ತು ನಗರ ಪಾಲಿಕೆ ಸದಸ್ಯರಾದ ಶ್ರೀಯುತ ಮಾವಿ ರಾಮ್ಪ್ರಸಾದ್ ರವರು, ಮತ್ತೊಬ್ಬ ನಗರ ಪಾಲಿಕೆ ಸದಸ್ಯರಾದ ಶ್ರೀಯುತ ಮಂಜುನಾಥ್ ರವರು ಮತ್ತು ಚಲನಚಿತ್ರ ನಟರಾದ ಶಿವಾಜಿರಾವ್ ಜಾಧವ್ ರವರು ಭಾಗವಹಿಸಿದ್ದರು ಮತ್ತು 5 ಜನ ನಿವೃತ್ತ ಯೋಧರಿಗೆ ಸನ್ಮಾನ ಸಮಾರಂಭ ಸಹ ಜರುಗಿತು. ಯೋಧರಿಗೆ ಗೌರವ ಸಮರ್ಪಣೆಯನ್ನು ಶಾಸಕರಾದ ಶ್ರೀವತ್ಸ, ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ನ ಸಂಸ್ಥಾಪಕರಾದ ಸಿಆರ್ ರಾಘವೇಂದ್ರ ಪ್ರಸಾದ್ ನಡೆಸಿಕೊಟ್ಟರು. ಕಾರ್ಯಕ್ರಮದ ನಿರ್ವಹಣೆಯನ್ನು ಶ್ರೀಯುತರಾದ ಸಚೀಂದ್ರರವರು ನಡೆಸಿಕೊಟ್ಟರು.
ಒಂದೇ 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 ವೀರ ಯೋಧರಿಗೆ, ವೀರ ಯೋಧರಿಗೆ, ನಮ್ಮ ಸೈನಿಕರಿಗೆ, ವೀರ ಯೋಧರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಜೈ ಮಾತಾ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ. ವೀರ ಯೋಧರಿಗೆ, ವೀರ ಯೋಧರಿಗೆ, ಭಾರತ ಮಾತೆಗೆ, ಭಾರತ ಮಾತೆಗೆ ವಂದೇ.
ತಿಳಿಸ್ತಾ ಇದ್ದೀವಿ. ನಮ್ಮ ಈ ಆಮಂತ್ರಣಕ್ಕೆ ಕರೆಗಳು ಓಗೊಟ್ಟು ಬಂದಿರತಕ್ಕಂತಹ ಎಲ್ಲ ಯೋಧರಿಗೂ ಹೃತ್ಪೂರ್ವಕವಾದ ನಮನಗಳು. ಇದು ಬರೀ ಒಂದೇ ಕಾರ್ಯಕ್ರಮಕ್ಕೆ ಸೀಮಿತ ಆಗಬಾರ್ದು.
ನಮಸ್ತೆ. ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ ತಾಳವಾದ್ಯ ಪ್ರತಿಷ್ಠಾನ, ನಾನು ರಾಘವೇಂದ್ರ ಪ್ರಸಾದ್ ಮಾತಾಡ್ತಾ ಇರೋದು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಯೋಧ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದು ಕಾರ್ಗಿಲ್ ಯುದ್ಧ ಆಯ್ತಲ್ಲ, ಅಂದಿನಿಂದ ಇಂದಿನವರೆಗೂ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷ 5 ಯೋಧರನ್ನ ಕರೆಸಿ ಸನ್ಮಾನ ಮಾಡಿ ಗೌರವ ಸಮರ್ಪಣೆಯನ್ನು ಮಾಡಿ ಅವರಿಗೆ ನಾವು ಯೋಧರೊಂದಿಗೆ ಇದ್ದೇವೆ ಎಂಬುವ ಒಂದು ಸಂದೇಶವನ್ನು ಈ ಮೂಲಕ ಸಾರ್ತಾ ಇದ್ದೀವಿ. ನಮ್ಮ ಭಾರತದಲ್ಲಿ ಯೋಧರ ಧೈರ್ಯ, ಸ್ಥೈರ್ಯ ಅದನ್ನು ಇತ್ತೀಚೆಗೆ ನೀವೇ ಕಂಡಿದ್ದೀರಾ. ಹಾಗಾಗಿ ಅನ್ಯಾಯಕ್ಕೆ ಹೋಗಲ್ಲ, ಬಿಡಲ್ಲ, ನ್ಯಾಯಕ್ಕೆ ತಲೆಬಾಗುವಂತಹ ನಮ್ಮ ಯೋಧ ಶಕ್ತಿ. ಈಗ ಮೊನ್ನೆ ಕೂಡ ಪಾಕಿಸ್ತಾನದ ಮೇಲೆ ಯುದ್ಧ ಅಂತ ಘೋಷಣೆ ಮಾಡಲಿಲ್ಲ, ಅದು ಬಂದು ಭಯೋತ್ಪಾದಕರ ನಿರ್ಮೂಲನೆಗೋಸ್ಕರ ಮಾಡಿದ್ದಂತಹ ಒಂದು ಸರ್ಜಿಕಲ್ ಸ್ಟ್ರೈಕ್. ಅದರಿಂದ ಯಾವ ನಾಗರಿಕರಿಗೂ ತೊಂದರೆ ಆಗದೆ ಇದ್ದಂಗೆ ಆ್ಯಕ್ಯುರಸಿಯಾಗಿ, ಆ್ಯಕ್ಯುರೇಟ್ ಆಗಿ ಮಾಡಿದರು. ಆದರೆ ಪಾಕಿಸ್ತಾನದವರು ನಾಗರಿಕರನ್ನ ಗುರಿ ಮಾಡಿ ಯುದ್ಧ ಮಾಡಿದರು. ಈಗ ಅವರು ಶರಣಾಗತಿಯ ಸ್ಥಿತಿಯಲ್ಲಿ ಬಂದಿದ್ದಾರೆ. ಹಾಗಾಗಿ ನಾವು ನೀವೆಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆಲ್ಲ ಯೋಧರೇ ಕಾರಣ. ಹಾಗಾಗಿ ಜೈ ಜವಾನ್ ಜೈ ಕಿಸಾನ್. ಈ ಕಡೆ ನಮಗೆ ರೈತರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಯೋಧರು ಆಗಿರ್ತಾರೆ. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ KR ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀವತ್ಸ ಅವರು ಹಾಗೂ ನಗರ ಪಾಲಿಕೆಯ ಸದಸ್ಯರಾದ ಮಾವಿ ರಾಮ್ಪ್ರಸಾದ್ ಅವರು, ಮತ್ತೊಬ್ಬ ನಗರ ಪಾಲಿಕೆಯ ಸದಸ್ಯರಾದ ಮಂಜುನಾಥ್ರವರು ಹಾಗೂ ಚಲನಚಿತ್ರ ನಟರಾದ ಶಿವಾಜಿ ಜಾಧವ್ ಅವರು ಎಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹಾಗೆ ಎಲ್ಲದಕ್ಕೂ ಮುಖ್ಯ ಮೀಡಿಯಾ. ಈ ಮೀಡಿಯಾದಲ್ಲಿ ನಮ್ಮ ಆತ್ಮೀಯ ಮಿತ್ರ ಅರಸು ಅವರು ಹಾಗೂ ಆ ಮಾಧ್ಯಮದ ಎಲ್ಲ ಬಂಧು ಬಳಗದವರಿಗೆ, ವರ್ಗದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ತೆ.
ಬಂಧುಗಳೇ, ಇವತ್ತು ನಾವು ಒಂದು ನಮ್ಮ ದೇಶದ ಯೋಧರಿಗೆ ಗೌರವವನ್ನ ಸಲ್ಲಿಸುವಂತಹ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಂದಾಗಿ ಸೇರಿದ್ದೀವಿ.
ಇವತ್ತು ಪ್ರಸಾದ್ ರಿದಮ್ ಮತ್ತು ತಂಡದವರಿಂದ ಮಾನ್ಯ ಪ್ರಸಾದ್ ಅವರು ಮತ್ತೆ ಸುಚೇಂದ್ರ ಅವರು ಇಲ್ಲಿ ನಮ್ಮ ಯೋಧರಿಗೆ ಯೋಧ ನಮನವನ್ನ ಸಲ್ಲಿಸುವಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷಕರವಾದಂತಹ ವಿಚಾರ.
ಅಂತ ನಾನು ಹವಲ್ದಾರಿಂದ 24 ವರ್ಷ ಸರ್ವಿಸ್ ಮಾಡಿ ಬಂದಿದ್ದೀನಿ. February 14, 2001 first ನಾನು ಸೆಲೆಕ್ಷನ್ ಆಗಿ ಬೆಳಗಾಂ ಸೆಂಟರ್ಗೆ ಟ್ರೈನಿಂಗ್ ಹೋಗಿದ್ದು. ಹೋಗ್ಬೇಕಾದ್ರೆ ಏನು ಗೊತ್ತಿರಲಿಲ್ಲ ನಮಗೆ. ಹೋಗೋಕೆ ಕಾರಣಗಳಿದೆ. ಯಾಕೆಂದ್ರೆ ಕಾರ್ಗಿಲ್ ಅವ್ರದ್ದು ಮತ್ತೆ ಚೈನಾ ವಾರಲ್ಲಿ ಆಗಿರೋದು ನಿಮಗೆ ಗೊತ್ತಿರ್ಬೇಕು. ಸಿಪಾಯಿ ಜಸ್ವಂತ್ ಸಿಂಗ್ ರಾವತ್ ಅಂತಾರೆ, ನಾವು ಜಸ್ವಂತ್ ಬಾಬಾ ಅಂತ ಕರೀತಾರೆ. ಅರುಣಾಚಲ್ ಪ್ರದೇಶದಲ್ಲಿ ಡ್ಯೂಟಿಲಿ ಅವರು ಡಿಪ್ಲೇ ಆಗಿದ್ರು. ಡಿಪ್ಲೇ ಆಗಿರ್ಬೇಕಾದ್ರೆ ಎಲ್ಲಕ್ಕಿಂತ ಜೂನಿಯರ್ ಅವರೇನೆ. ಅವಾಗ ಸೀನಿಯರ್ ಮೋಸ್ಟ್ ಎಲ್ಲ ಪೋಸ್ಟ್ ಬಿಟ್ಟು ಹೋಗ್ಬೇಕಾಗುತ್ತೆ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಅಂತ ಹೇಳಿ. ಆ ಪೋಸ್ಟ್ ಅಲ್ಲಿ ಚೈನಾ ನಮ್ಮ ಮೇಲೆ ವಾರ್ ಮಾಡ್ತಾ ಇದಾರೆ ಅಂತ 1962 ನಲ್ಲಿ. ಆಗ ಅವರು ಡ್ಯೂಟಿನಲ್ಲಿ ಇದ್ದಾಗ ಬೇರೆ ಎಲ್ಲ ಬಿಟ್ಬಿಟ್ಟು, ನೀನ್ ಜೂನಿಯರು, ನೀ ಪೋಸ್ಟ್ ಅಲ್ಲಿ ಇರೋ, ನಾವು ಮುಂದೆ ಹೋಗ್ತೀವಿ ಅಂತ ಅವರೆಲ್ಲ ಅವ್ರನ್ನ ಬಿಟ್ಟು ಹೋಗಿದ್ದು. ಅವರೊಬ್ಬರೇ ಮಾತ್ರ ಇದ್ದಿದ್ದು ಆ ಪೋಸ್ಟ್ ಅಲ್ಲಿ. ಆ ಟೈಮಲ್ಲಿ ಯಾರು ಇರ್ಲಿಲ್ಲ. ಆಗ ಅವ್ರಿಗೆ ಏಜ್ 21 ಇಯರ್ಸ್. ನಿಮ್ಗೆಲ್ಲ ಗೊತ್ತಿರಬೇಕು, 21 ಇಯರ್ಸ್ ಅಲ್ಲಿ ಅಷ್ಟೊಂದು ಮೆಚುರಿಟಿ ಇರಲ್ಲ ಯಾರಿಗೂ. ಆ ಟೈಮಲ್ಲಿ ಪೋಸ್ಟ್ ಅಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಯಾರು ಇಲ್ಲದೆ ಅವ್ರನ್ನ ಬಿಟ್ಟು ಹೋದಾಗ ನೋಡ್ತಾ ಇದ್ರು. ಆಗ ಚೈನಾದವರು ಇವ್ರು ಯಾವ ಪೋಸ್ಟ್ ಅಲ್ಲಿ ಡ್ಯೂಟಿ ಮಾಡ್ತಾ ಇದಾರೆ ಅಲ್ಲಿಂದ ಬಂದು ನಿಂತಿದ್ದಾರೆ ಆ ಕಡೆಯಿಂದ. ಆಗ ಇವ್ರು ಏನ್ ಮಾಡ್ಬೇಕು ಗೊತ್ತಾಗಿಲ್ಲ. ಫೋನ್ ಮಾಡಿದ್ರು, ಸಾಬ್ ಈ ತರ ಬಂದಿದ್ದಾರೆ, ಏನ್ ಮಾಡ್ಬೇಕು ನಾನು ಅಂತ ಕೇಳಿದಾಗ, ನೀನ್ ಒಬ್ನೇ ಏನ್ ಮಾಡ್ತೀಯಾ, ಬಿಟ್ಟು ಬಂದ್ಬಿಡು ಅಂತ. ಆದ್ರೆ ಏನಾಯ್ತದೆ ಅಂದ್ರೆ, ಒಬ್ಬ ಫೌಜಿ ಕಸಂ ತಿನ್ಬೇಕಾದ್ರೆ ಕಸಂ ತಿಂದಿರ್ತಾನೆ, ನಾನ್ ಸತ್ರು ಪರವಾಗಿಲ್ಲ, ಒಂದ್ ಇಂಚು ಜಮೀನು ಒಬ್ರು ದುಶ್ಮನ್ಗೆ ಹೋಗ್ಬಾರ್ದು ಅಂತ. ಆ ತರ ಕಸಂ ತಿಂತಿರೋದ್ರಲ್ಲಿ ಪರವಾಗಿಲ್ಲ ಸಾಬ್ ಎಲ್ಲ ಹೋದ್ರು ಅಂತ ಅವ್ರು ಅಲ್ಲೇ ನಿಂತು ಡ್ಯೂಟಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಯಾರು ಇರ್ಲಿಲ್ಲ. ಎಲ್ಲಾ ಪೋಸ್ಟ್ ಅಲ್ಲೂ LMG MMG ಎಲ್ಲಾರದ್ದು ಈಗ ಸುಮಾರು ಜನ ಸತ್ತು ಬಿದ್ದಿದ್ದಾರೆ, ಅವ್ರದ್ದು ಆಮ್ನೇಷನ್ ಕಮ್ಮಿ ಇದೆ ಅಂತ ಹೇಳಿ ಎಲ್ಲಾ ಕಡೆಯಿಂದನೂ. ಆಗ ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಅಂತಂದ್ರೆ ಜೊತೆನಲ್ಲಿ ಹುಡುಗಿರು ಇರ್ತಾರಲ್ಲ ಲೋಕಲ್ಸ್, ಶೀಲಾ ಮತ್ತೆ ನೂರಾ ಅಂತ ಇದ್ರು. ಅವ್ರಿಬ್ರು ಹೆಲ್ಪ್ ಮಾಡ್ತಾರೆ. ಅವ್ರು ಆಮ್ನೇಷನ್ ತಂದು ಕೊಡೋದು, ಇವರು ಒಂದ್ ಬೆಟ್ಟದಲ್ಲಿ ಹೋಗಿ ಆ ಕಡೆ ಒಂದು ಪೋಸ್ಟ್ ಇರುತ್ತೆ, ಅಲ್ಲಿಂದ ಅಲ್ಲಿ ಫೈರ್ ಮಾಡೋದು, ಈ ಕಡೆಯಿಂದ ಹೋಗಿ ಈ ಕಡೆಯಿಂದ ಫೈರ್ ಮಾಡೋದು. ಚೈನಾದವ್ರಿಗೆ ಗೊತ್ತಾಗಿಲ್ಲ ಇಂಡಿಯಾದವ್ರು ತುಂಬಾ ಜನ ಡಿಫೆನ್ಸ್ ಇದ್ದಾರೆ ಅಂತ. 72 ಗಂಟೆ ಟೈಮು ಚೈನಾದವ್ರನ್ನ ಮುಂದೆ ಬರ್ದೇ ಇರಂಗೆ ತಡೆದಿದ್ದು ಜಸ್ವಂತ್ ಸಿಂಗ್ ರಾವತ್. ಅವತ್ತು ಅಲ್ಲಿ ಚೈನಾ ಅವ್ರು ಹೇಳಿದ್ದು ಅವ್ರನ್ನ ಜೀವಂತ ಕರ್ಕೊ ಬನ್ನಿ ಅಂತ. ಅವ್ರನ್ನ ಟೆಲಿಫೋನ್ ಕಮ್ಯುನಿಕೇಶನ್ಗೆ ಅಂತ WT cable ಅಂತಾರೆ. ಆ WT cable ಅಲ್ಲಿ ಅವ್ರಿಗೆ ಕತ್ತಿಸ್ಕಿ ಅವ್ರನ್ನ ಸಾಯಿಸಿದ್ದು. ಈಗ್ಲೂ ಅವರು ನೆವರ್ ಆಫ್ ಡ್ಯೂಟಿ ಅಂತಾರೆ, ಈಗ್ಲೂ ಡ್ಯೂಟಿಲಿ ಇದಾರೆ ಅವರು. ಅವ್ರಿಗೆ ಈಗ್ಲೂ ರಜಕ್ಕೆ ಹೋಗ್ಬೇಕಾದ್ರೆ ರಿಸಲ್ಯೂಷನ್ ನಡೀತದೆ. ಯಾರ ಅರುಣಾಚಲ ಹೋದ್ರೆ ನೋಡ್ಬೋದು, ಅವ್ರಿಗೆ ರಾತ್ರಿ ಡ್ಯೂಟಿಗೆ ಅಂತ ಪ್ರೆಸ್ ಮಾಡಿ ಬಟ್ಟೆ ಇಟ್ಟಿದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗೋಷ್ಟೊತ್ತಿಗೆ ಅದು ಮುದುರಿರ್ತದೆ, ಮತ್ತೆ ಶೂ ಎಲ್ಲ ಪಾಲಿಶ್. ಈಗ್ಲೂ ಡ್ಯೂಟಿ ಮಾಡ್ತಾ ಇರ್ತಾರೆ. ಅಲ್ಲಿ ಅನುಭವ ಅಂತಂದ್ರೆ ಯಾರ ಡ್ಯೂಟಿಲಿ ಮಲಗಿದ್ರೆ ಯಾರೋ ಕಪಾಲು ಹೊಡೆದಂಗ ಆಗುತ್ತೆ ಸೋಲ್ಜರ್ಸ್ಗೆ, ಎದ್ದು ಡ್ಯೂಟಿ ಮಾಡ್ಬೇಕಂತ. ಈಗ್ಲೂ ಅವ್ರು ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ನೋಡ್ಬೇಕಂದ್ರೆ ಗೂಗಲ್ ಅಲ್ಲೂ ಸರ್ಚ್ ಮಾಡ್ಕೋಬಹುದು.
ವೇದಿಕೆಯಲ್ಲಿ
ಹಾಸೀನಾಗಿರೋ
ನಾವಿಬ್ರು ಅಣ್ಣ ತಮ್ಮದಿರು, ನಮ್ಮಮ್ಮ ಇಲ್ಲೇ ಇದ್ದಾರೆ.
ಸ್ವಂತ ನಮ್ಮ ತಾಯಿ ಇಲ್ಲೇ ಇದ್ದಾರೆ. ಇವರು ನನ್ನ ತಮ್ಮನೇ.
ಅದಕ್ಕೆ ನಾವಿಬ್ರು ಹೋಗಿದ್ದು.
ನಾನು ಫಸ್ಟ್ ಸೇರಿದ್ದು 2001. ಅದಾದ್ಮೇಲೆ ಅವರು 2002ರಲ್ಲಿ ಇಂಡಿಯನ್ ಆರ್ಮಿಗೆ ಸೆಲೆಕ್ಷನ್ ಆಗ್ತಾರೆ.
ಹವಾಲ್ದಾರ್ ಆಗಿ ರಿಟೈರ್ ಆಗಿ ಬಂದಿದ್ದೀನಿ. ನಾನು 95ನೇ ಇಸ್ವಿಲಿ ಹೋಗಿದ್ದು. ಅಂದ್ರೆ ಕಾರ್ಗಿಲ್ ವಾರ್ ನೋಡ್ ಬಂದಿರೋ ನಾನು.
ಈ ಒಂದು ಸಂದರ್ಭ ನೋಡಿದ್ರೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂದ್ರೆ ಯೋಧರಿಗೆ ನಾವು ನಮನವನ್ನ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆಸಿದಾರಲ್ಲ ಅಂತ ಒಂದು ಸಂತೋಷ ಆಗ್ತದೆ. ಯಾಕೆಂದ್ರೆ ನಾನು 1984ನಲ್ಲಿ ಪ್ರಪ್ರಥಮವಾಗಿ ನಾನು ಸ್ಕೂಲ್ನಲ್ಲಿ ಇದ್ದಾಗ ನಾನು ಈ ಒಂದು ಸ್ಕೌಟ್ ಸಂಸ್ಥೆಗೆ ನಾನು ಸೇರ್ಕೊಂಡೆ.
ಇಲ್ಲಿ ರಾಮಾನುಜರು 11ನೇ ಕ್ಲಾಸಲ್ಲಿ ಹುಟ್ಟಿ ಬೆಳೆದಂತ ವ್ಯಕ್ತಿ ನಾನು. ಸೊ ಆ ಟೈಮಲ್ಲಿ ನಮ್ಮ ಗುರುಪ್ರಸಾದ್ ಅವರು, ಪ್ರಸಾದ್ ಅವರು ನನಗೆ ಫೋನ್ ಮಾಡಿ ನೆನ್ನೆ ಹೇಳಿದ್ರು, ಆಯ್ತು ಪ್ರಸಾದ್, ಆದಷ್ಟು ಬರ್ತೀನಿ ಅಂತ ಹೇಳಿದೆ. ನಾನು 93ಕ್ಕೆ ಇಂಡಿಯನ್ ಆರ್ಮಿ ಜಾಯ್ನ್ ಆಗಿ 2010ರಲ್ಲಿ ರಿಟೈರ್ಡ್ ಆದೆ.
ಇವತ್ತೊಂದು ವಿನೂತನವಾದಂತ ಕಾರ್ಯಕ್ರಮವನ್ನ ರಾಮಾನುಜ ರೋಡ್ನಲ್ಲಿ 15ನೇ ಕ್ರಾಸ್ ಅಲ್ಲಿ ಮಾಡ್ತಾ ಇದ್ದಾರೆ ಬಂಧುಗಳೇ. ನಾವೆಲ್ಲರೂ ಭಾಗಿಯಾಗಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.